ಪ್ರೀತಿಯ ಸ್ನೇಹಿತರೆ, ನಮಸ್ಕಾರ. ನಾನಿವತ್ತು ಹಸಿಮೆಣಸಿನಕಾಯಿಯ ಕೃಷಿಯ ಬಗ್ಗೆ ಸಂಪೂರ್ಣವಾದ ವಿವರಣೆಯನ್ನು ನೀಡ್ತಾ ಇದ್ದೀನಿ. ಸ್ನೇಹಿತರೆ, ಭಾರತದ ಅತ್ಯಮೂಲ್ಯ ಬೆಳೆ ಎಂದು ಕರೆಯಲ್ಪಡುವಂಥ ಈ ಹಸಿಮೆಣಸಿನಕಾಯಿ ಹದಿನೇಳನೇ ಶತಮಾನದಲ್ಲಿ ಗೋವಾದಲ್ಲಿ ಪೋರ್ಚುಗೀಸರು ಇದನ್ನು ಭಾರತಕ್ಕೆ ಪರಿಚಯ ಮಾಡಿಕೊಡ್ತಾರೆ. ಅದಾದ ನಂತರ ಇತ್ತೀಚಿನ ದಿನಗಳಲ್ಲಿ ದೇಶದಲ್ಲಿ ಅತ್ಯಂತ ವೇಗವಾಗಿ ಹರಡ್ಕೊಂಡಿರುವಂತಹ ಒಂದು ಕೃಷಿ ಪದಾರ್ಥ ಅಂತಂದರೆ ಅದು ಹಸಿಮೆಣಸಿನಕಾಯಿ. ಸಾಮಾನ್ಯವಾಗಿ ಹದಿನೆಂಟರಿಂದ ನಲವತ್ತು ಡಿಗ್ರಿ ಸೆಲ್ಸಿಯಸ್ ತಾಪಮಾನದಲ್ಲಿ ನಿರಾಯಾಸವಾಗಿ ಬೆಳೆಯಲ್ಪಡುವಂಥ ಈ ಹಸಿಮೆಣಸಿನಕಾಯಿ ಗಿಡ ಅತ್ಯಂತ ಲಾಭದಾಯಕ ಗಿಡ ಅಂತ ಕೂಡ ನಾವು ಹೇಳ್ಬೋದು. ಸ್ನೇಹಿತರೆ, ಸಾಮಾನ್ಯವಾಗಿ ಹಸಿಮೆಣಸಿನಕಾಯಿ ಬೆಳೆಯನ್ನು ಜುಲೈ ಮತ್ತು ಆಗಸ್ಟ್ನಲ್ಲಿ ರಬಿ ಬೆಳೆಯಾಗಿ ಮತ್ತು ಅಕ್ಟೋಬರ್ ಮತ್ತು ನವೆಂಬರ್ನಲ್ಲಿ ರಾಬಿ ಮೆಣಸಿನ ಬೆಳೆಯಾಗಿ ಬಿತ್ತುವಂತಹ ಪದ್ಧತಿ ಇದೆ. ನರ್ಸರಿ ಬೀಜದಿಂದ ನಾಟಿ ಮಾಡುವ ಕಸಿ ವಿಧಾನದಲ್ಲಿ ಬಿತ್ತನೆಯನ್ನು ಮಾಡಲಾಗತ್ತೆ. ಹಸಿರು ಮೆಣಸಿನಕಾಯಿ ಬೀಜದ ದರ ಎಕರೆಗೆ ಎರಡು ಪಾಯಿಂಟ್ ಐದು ಕೆ ಜಿ ಅಂದರೆ ಎರಡೂವರೆ ಕೆ ಜಿ ಮತ್ತು ಹೈಬ್ರಿಡ್ ಮೆಣಸಿನ ತಳಿಗಳಿಗೆ ಎಂಟುನೂರರಿಂದ ಸಾವಿರ ಗ್ರಾಂ ಬಿತ್ತನೆಯನ್ನು ಮಾಡಿದ ತೊಂಬತ್ತು ದಿನಗಳ ನಂತರ ಒಂದನೇ ಕೊಯ್ಲಲ್ಲಿ ಅಥವಾ ಕೊಯ್ಲು ಮಾಡಲಾಗತ್ತೆ. ಒಂದನೇ ಕೊಯ್ಲಿನ ಹಂತದಿಂದ ಏಳರಿಂದ ಹತ್ತು ಪಿಕ್ಕಿಂಗ್ ಮಾಡಲಾಗತ್ತೆ. ಒಂದು ಎಕರೆ ಹಸಿಮೆಣಸಿನಕಾಯಿ ಕೃಷಿಯಿಂದ ನಾವು ಹದಿನೈದು ಕ್ವಿಂಟಲ್ವರೆಗೆ ಇಳುವರಿಯನ್ನು ಪಡಿಬೋದಾಗಿರುತ್ತೆ. ಹಸಿಮೆಣಸಿನ ತಳಿಗಳ ಬಗ್ಗೆ ಹೇಳೋದಾದರೆ G three, G four, G five, C A nine sixty, L C A two hundred, C A thousand sixty eight, L C A two thirty five ಈ ರೀತಿಯ ತಳಿಗಳನ್ನು ನಾವು ಬೆಳೆಸ್ಬೋದಾಗಿರುತ್ತೆ. ಒಂದು ಎಕರೆಯಲ್ಲಿ ನೀವು ಹಸಿಮೆಣಸಿನಕಾಯಿಯನ್ನು ನಾಟಿ ಮಾಡಬೇಕು ಅಂತ ಬಯಸಿದರೆ ಸುಮಾರು ಎರಡು ಪಾಯಿಂಟ್ ಐದು ಕೆ ಜಿ ಬೀಜ ಬೇಕಾಗುತ್ತೆ. ಇದರ ಬೆಲೆ ಆಯಾ ಮಾರುಕಟ್ಟೆಗೆ ಸಂಬಂಧಪಟ್ಟ ಹಾಗಿರುತ್ತೆ. ಇದನ್ನು ನಾವು ಟೊಮೆಟೊ ಬೆಳೆಯನ್ನು ಬೆಳೆದಿರುವಂತಹ ತೋಟಗಳಲ್ಲಿ ಮಿಶ್ರ ಬೆಳೆಯನ್ನಾಗಿ ಕೂಡ ಬೆಳ್ಕೋಬೋದು. ಇದರಿಂದ ದ್ವಿಗುಣ ಲಾಭವನ್ನು ಪಡೆಯುವಂತಹ ಸಾಮರ್ಥ್ಯ ಕೂಡ ಅಲ್ಲಿರುತ್ತೆ. ನಾವಿಲ್ಲಿ ಬಿತ್ತನೆಯನ್ನು ಮಾಡಿದ ದಿನಾಂಕದಿಂದ ಪ್ರತಿ ಹದಿನೈದು ದಿನಗಳ ಮಧ್ಯಂತರದಲ್ಲಿ ಕಳೆ ಕೀಳುವಂತಹ ಪ್ರಕ್ರಿಯೆಯನ್ನು ಮಾಡಬೇಕು. ಸಾಮಾನ್ಯವಾಗಿ ಈ ಕೆಲಸವನ್ನು ಎರಡು ಕಾರ್ಮಿಕರನ್ನು ಇಟ್ಕೊಂಡು ಮಾಡ್ಬೋದಾಗಿರುತ್ತೆ. ಹಾಗೆ ರಾಸಾಯನಿಕವನ್ನು ಬಳಸಿ ಆದಾಯವನ್ನು ಗಳಿಸುವಂತಹ ನಿರೀಕ್ಷೆ ಹೊಂದಿರುವಂತಹ ರೈತರು ಕೀಟ ಬಾಧೆಯನ್ನು ತಡೆಗಟ್ಟಲಿಕ್ಕೆ ಅಥವಾ ಬೆಳೆಗಳಿಗೆ ಸುಂದರವಾದಂತಹ ಬಣ್ಣವನ್ನು ತರಲಿಕ್ಕೆ ರಾಸಾಯನಿಕವನ್ನು ಸಿಂಪಡಣೆ ಮಾಡ್ತಾರೆ. ಇದರಿಂದ ದುಪ್ಪಟ್ಟು ಖರ್ಚು ಮಾಡಬೇಕಾಗತ್ತೆ.
ಹಾಗೆ ನಾವಿಲ್ಲಿ ರಸಗೊಬ್ಬರದ ವಿಚಾರಕ್ಕೆ ಬಂದರೆ, ಗೊಬ್ಬರವನ್ನು ಹಾಕುವ ಮೊದಲು ನಾವು ಮಣ್ಣಿನ ಸಮತೋಲನವನ್ನು ನೋಡ್ಕೊಳ್ಬೇಕಾಗತ್ತೆ. ಮಣ್ಣಿನ ಆಧಾರದ ಮೇಲೆ ಒಂದು ಎಕರೆ ಪ್ರದೇಶಕ್ಕೆ ಸೂಕ್ಷ್ಮ ಪೋಷಕಾಂಶಗಳು ಮತ್ತು ಮೈಕ್ರೋನ್ಯೂಟ್ರಿಯೆಂಟ್ಗಳಂತಹ ಗೊಬ್ಬರವನ್ನು ನಾವಿಲ್ಲಿ ಭೂಮಿಗೆ ಅನ್ವಯಿಸಬೇಕಾಗತ್ತೆ. ಇದನ್ನು ನಾವೆಲ್ಲಿ ಪಡೆದುಕೋಬೋದು ಅಂತಂದರೆ, ಸಾವಯವ ಭೂಮಿಯಲ್ಲಿ ಕಾಂಪೋಸ್ಟ್ ಗೊಬ್ಬರ, ಎರೆಹುಳು ಗೊಬ್ಬರ, ಕೊಟ್ಟಿಗೆ ಗೊಬ್ಬರವನ್ನು ಹಾಕೋದ್ರ ಮೂಲಕ ನಾವಿಲ್ಲಿ ಸಮೃದ್ಧವಾದ ಬೆಳೆಯನ್ನು ಬೆಳಿಬೋದಾಗಿರುತ್ತೆ. ಹಾಗೆ ಸಮೃದ್ಧವಾದ ಬೆಳೆಯ ಜೊತೆಗೆ ಅಧಿಕ ಲಾಭವನ್ನು ಕೂಡ ಇಲ್ಲಿ ನಿರೀಕ್ಷೆ ಮಾಡ್ಬೋದಾಗಿರುತ್ತೆ. ಅದೇ ರೀತಿಯಾಗಿ ಒಂದು ಎಕರೆ ಹಸಿಮೆಣಸಿನಕಾಯಿಯ ಕೃಷಿಯಲ್ಲಿ ಕೊಯ್ಲು ವೆಚ್ಚ ಹಸಿರು ಮೆಣಸಿನಕಾಯಿಯಲ್ಲಿ ಇಳುವರಿ ಎಂಬತ್ತರಿಂದ ತೊಂಬತ್ತು ದಿನಗಳ ಬಿತ್ತನೆಯಿಂದ ಪ್ರಾರಂಭವಾಗುತ್ತೆ. ಒಂದು ಎಕರೆಗೆ ಹಸಿರು ಮೆಣಸಿನಕಾಯಿ ಬೇಸಾಯದಲ್ಲಿ ಸುಮಾರು ಹದಿನೈದು ಕ್ವಿಂಟಲ್ನಿಂದ ಹದಿನೆಂಟು ಕ್ವಿಂಟಲ್ ಇಳುವರಿಯನ್ನು ನಾವು ಪಡೆಯಬಹುದಾಗಿರುತ್ತೆ. ಎಂಟರಿಂದ ಹತ್ತು ಕೀಳುವ ಒಂದು ಎಕರೆ ಭೂಮಿಯಿಂದ ಕೈ ಕೊಯ್ಲು ಮಾಡಬೇಕಾಗತ್ತೆ. ಸರಿಸುಮಾರು ಒಂದು ಎಕರೆಯಲ್ಲಿ ಹಸಿಮೆಣಸಿನಕಾಯಿಯನ್ನು ಕೃಷಿ ಮಾಡಿದರೆ ನಾವು ಇಪ್ಪತ್ತೈದರಿಂದ ಮೂವತ್ತಾರು ಸಾವಿರದವರೆಗೆ ಖರ್ಚನ್ನು ಮಾಡಬೇಕಾಗ್ಬೋದು. ಕಾರಣ ಬೀಜ ಮತ್ತು ಆಳುಗಳು ಹಾಗೆ ರಸಗೊಬ್ಬರಕ್ಕೆ ಸೇರಿ ನಾವು ಇಷ್ಟು ಖರ್ಚನ್ನು ಮಾಡ್ಬೋದಾಗಿರುತ್ತೆ. ಹಾಗೆ ಒಂದು ಎಕರೆ ಹಸಿಮೆಣಸಿನಕಾಯಿ ಕೃಷಿಯಿಂದ ಲಾಭವನ್ನು ಎಷ್ಟು ಗಳಿಸ್ಬೋದು ಅಂತಂದರೆ, ರೈತರು ಒಂದು ಎಕರೆ ಹಸಿರು ಮೆಣಸಿನಕಾಯಿ ತೋಟದಲ್ಲಿ ಸರಿಸುಮಾರು ನಿರ್ವಹಣೆಯನ್ನು ಚೆನ್ನಾಗಿ ಮಾಡಿಕೊಂಡಿದ್ದೆ ಆದರೆ ಸುಮಾರು ಹದಿನೈದು ಕ್ವಿಂಟಲ್ ಇಳುವರಿಯನ್ನು ನಾವು ನಿರಾಯಾಸವಾಗಿ ಪಡಿಬೋದು. ಸುಮಾರು ಎಂಬತ್ತೈದರಿಂದ ತೊಂಬತ್ತೈದು ಸಾವಿರದವರೆಗೆ ನಾವಿಲ್ಲಿ ಲಾಭವನ್ನು ನಿರೀಕ್ಷೆ ಮಾಡ್ಬೋದಾಗಿರುತ್ತೆ. ನಾವಿಲ್ಲಿ ಹಸಿಮೆಣಸಿನಕಾಯಿಯ ಕೃಷಿಯ ಬಗ್ಗೆ ನೋಡೋದಾದರೆ ಗಮನಿಸಬೇಕಾಗಿರುವಂಥ ಅಂಶ ಏನು ಅನ್ನೋದಾದರೆ, ಹಸಿರು ಮೆಣಸಿನಕಾಯಿಗಳಿಗೆ ಸಂಪೂರ್ಣ ಸೂರ್ಯನ ಅಗತ್ಯವಿರುತ್ತೆ. ಭಾಗಶಃ ನೆರಳಿರುವಂಥ ಪ್ರದೇಶದಲ್ಲಿ ಹಸಿಮೆಣಸಿನಕಾಯಿ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಹಸಿರು ಮೆಣಸಿನಕಾಯಿ ಸಾಮಾನ್ಯವಾಗಿ ಪಕ್ವತೆಯ ಹಂತವನ್ನು ತಲುಪಲಿಕ್ಕೆ ನಲವತ್ತೈದರಿಂದ ಅರವತ್ತು ದಿನಗಳನ್ನು ತೆಗೆದುಕೊಳ್ಳುತ್ತೆ. ಹಾಗೆ ಕ್ಯಾಲ್ಶಿಯಂ ಕೊರತೆ ಇರುವಂತಹ ಮೆಣಸಿನಕಾಯಿಯ ಸಸ್ಯ ಯಾವುದೇ ರೀತಿಯ ಹೂಗಳನ್ನು, ಹಣ್ಣುಗಳನ್ನು ಉತ್ಪಾದನೆ ಮಾಡಲ್ಲ. ನಾವಿಲ್ಲಿ ಹಸಿಮೆಣಸಿನಕಾಯಿ ಗಿಡಕ್ಕೆ ತೇವಾಂಶವನ್ನು ಸರಿಯಾಗಿ ನೋಡ್ಕೊಳ್ಬೇಕಾಗತ್ತೆ. ಹಸಿರು ಮೆಣ ಮೆಣಸಿನಕಾಯಿಯನ್ನು ಬೆಳೀಲಿಕ್ಕೆ ಉತ್ತಮ ಗೊಬ್ಬರ ಯಾವುದು ಅಂತ ಅಂದರೆ ಕಾಂಪೋಸ್ಟ್ ಗೊಬ್ಬರ ಮತ್ತು ಸಾವಯವ ರೀತಿಯ ಕೊಟ್ಟಿಗೆ ಗೊಬ್ಬರ. ನಾವಿದನ್ನು ಐದು ಹತ್ತು ಹತ್ತು ಗೊಬ್ಬರದ ಅನ್ವಯದಲ್ಲಿ ನಾವು ನೀಡ್ಬೋದಾಗಿರುತ್ತೆ. ನಾಟಿ ಮಾಡುವ ಮೊದಲು ಇವುಗಳನ್ನು ಮಣ್ಣಿಗೆ ಅನ್ವಯಿಸಬೇಕಾಗತ್ತೆ. ಆದಷ್ಟು ರೈತರು ರಾಸಾಯನಿಕ ಮುಕ್ತ ಬೇಸಾಯ ಪದ್ಧತಿಯನ್ನು ಭೂಮಿಯಲ್ಲಿ ಅಳವಡಿಸಿಕೊಂಡು ಸಮಗ್ರ ಬೇಸಾಯವನ್ನು ಮತ್ತು ನೈಸರ್ಗಿಕ ರೀತಿಯ ಬೇಸಾಯ ಪದ್ಧತಿಯನ್ನು ತಮ್ಮ ತಮ್ಮ ಭೂಮಿಗಳಲ್ಲಿ ಅಳವಡಿಸ್ಕೊಳ್ಳೋದ್ರಿಂದ ಹೆಚ್ಚಿನ ಆದಾಯವನ್ನು ನಿರೀಕ್ಷೆ ಮಾಡ್ಬೋದಾಗಿರುತ್ತೆ. ನಮ್ಮ ಇವತ್ತಿನ ಈ ಮಾಹಿತಿ ತಮಗೆ ಇಷ್ಟವಾಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ತಾವೇನಾದರೂ ನಮ್ಮ ಕೃಷಿ ಸ್ಫೂರ್ತಿ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಸ್ನೇಹಿತರೊಂದಿಗೆ ಶೇರ್ ಮಾಡಿ ನಮ್ಮನ್ನು ಬೆಂಬಲಿಸಿ. ಧನ್ಯವಾದಗಳು.